Hi friends, welcome back to my YouTube channel. ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಳ್ತೀನಿ. ನಾನು ತುಂಬ ದಿನ ಆಯಿತು ಲಾಗ್ ಹಾಕಿ, ಇವತ್ತು ನಾನು ಲಾಗ್ ಹಾಕ್ತಾಯಿದ್ದೀನಿ. ಇಲ್ಲಿ ಮೊದಲನೇದಾಗಿ ಇದು ಎರಡು ದಿನದ್ದು ಲಾಗ್ ಆಗಿರುತ್ತೆ. ನಮ್ಮ ಮನೇಲಿ ಹಿರಿಯರ ಪೂಜೆ ಇತ್ತು, ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಇದು ಬೆಣ್ಣೆ ಎಲ್ಲ ಮೊಸರು ತೆಗೆದಿಟ್ಟಿದ್ದೆ, ಸಾರಿ ಕೆನೆ ತೆಗೆದಿಟ್ಟಿದ್ದೆ. ಆ ಕೆನೆನ ನಾವು ಹಾಲು ಕಾಸ್ತೀವಲ್ಲ, ಕೆನೆ ತೆಗೆದಿಟ್ಟಿದ್ದೆ. ತುಂಬ ದಿನದಿಂದ ತೆಗಿಬೇಕು ತೆಗಿಬೇಕು ಅಂದು ತೆಗಿಯೋಕ್ಕೆ ಆಗಿದ್ದಿಲ್ಲ, ತೆಗೆದಿಟ್ಕೊಂಡಿದ್ದೆ. ನಾಳೆ ಹಬ್ಬಕ್ಕೆ ಬೇಕಲ್ಲ ಅಂದ್ಬಿಟ್ಟಿದ್ದೆ. ಇವಾಗ ಸರಿ ಆಯಿತು ತೆಗ್ಕೊಂಬಿಡೋಣ, ದಿನ ಇಟ್ಟಂಗೂ ಹೀಗೆ ಆಗುತ್ತೆ ಅಂದ್ಬಿಟ್ಟಿದ್ದೆ. ನಾನಿಲ್ಲಿ ತಗೊಳ್ತಾ ಇದ್ದೀನಿ. ಮೊದಲನೇದಾಗಿ ಇಲ್ಲಿ ನಾನು ಬೆಣ್ಣೆ ಕಡಿಯೋ ಕೋಲು ತೊಗೊಂಡಿದ್ದೀನಿ. ಅದರಿಂದ ಈ ರೀತಿ ಸುಮ್ಮನೆ ಕೈಯಿಂದ ರೋಲ್ ಮಾಡ್ತಾ ಇರಬೇಕು. ರೋಲ್ ಮಾಡ್ತಾಯಿದ್ರೆ ಒಂದು ಟೆನ್ ಮಿನಿಟ್ಸಲ್ಲೇ ಬೆಣ್ಣೆ ಎಷ್ಟು ಚೆನ್ನಾಗಂದರೆ ಅಷ್ಟು ಚೆನ್ನಾಗಿ ಬರುತ್ತೆ. ನಾನು ನಿಮಗೆ ತೋರಿಸ್ತೀನಿ ನೋಡಿ. ನಾನು ನಿಮಗೆ ಫುಲ್ ನಾನು ಯಾವ ರೀತಿ ಬೆಣ್ಣೆ ತೆಗಿತೀನಿ ಈಸಿಯಾಗಿ ಅಂದ್ಬಿಟ್ಟಿದೆ. ನೀವು ನಾನು ಹಿಂದೆ ಲಾಗಲ್ಲಿ ಹಾಕಿದ್ದೀನಿ, YouTube ಲಾಗಲ್ಲಿ ನಾನು ಹಾಕಿದ್ದೀನಿ ನೋಡಿ. ನೀವು ಅದನ್ನು ಸರ್ಚ್ ಮಾಡ್ಬೋದು. ತುಂಬ ಈಸಿಯಾಗಿ ತೆಗೆಯೋದನ್ನು ಅದರಲ್ಲಿ ತುಂಬ ಡೀಟೇಲಾಗಿ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ನಾನಿಲ್ಲಿ ಒಂದು ಟೆನ್ ಮಿನಿಟ್ಸಲ್ಲೇ ಬೆಣ್ಣೆ ತಕ್ಕೊಂಡೆ ನೋಡಿ. ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ಅಷ್ಟು ಚೆನ್ನಾಗಿ ಬಂದಿದೆ. ಸುಮ್ಮನೆ ಮಿಕ್ಸಿಗೆಲ್ಲ ಹಾಕಿ ಅದು ರಂಪ ಮಾಡೋಕ್ಕಿಂತಲೂ ಈ ರೀತಿ ಒಂದು ಕೋಲು ತೊಗೊಬಂದಿಟ್ಕೊಳ್ಳಿ, ಬೆಣ್ಣೆ ಕಡಿಯೋದು ಬೇಗ ಬರುತ್ತೆ. ಒಂದು ಟೆನ್ ಮಿನಿಟ್ಸಲ್ಲೇ ಬಂದು ನನಗಿಷ್ಟು ಬೆಣ್ಣೆ ಸಿಕ್ತು. ನೋಡ್ಬೋದು ನೀವಿಲ್ಲಿ ಇಷ್ಟು ಬೆಣ್ಣೆನ. ನನಗೆ ಸ್ವಲ್ಪ ಕೋಲ್ಡ್ ಆಗಿದೆ, ಅದಕ್ಕೋಸ್ಕರ ಮಾತಾಡೋಕ್ಕಾಗ್ತಾಯಿಲ್ಲ, ಸ್ವಲ್ಪ ಕೋಲ್ಡ್ ಆಗಿಬಿಟ್ಟಿದೆ. ಇಷ್ಟು ಬೆಣ್ಣೆ ಸಿಕ್ಕಿದೆ. ನಾನಿವಾಗ ಇದು ಕಾಸ್ಕೊಳ್ತೀನಿ. ಬೆಣ್ಣೆ ಕಾಸೋದು ಎಲ್ಲ ನಾನು ಹಿಂದೆ ಲಾಗಲ್ಲಿ ಹಾಕಿದ್ದೀನಿ, ಹೋಗಿ ನೀವು ಸರ್ಚ್ ಮಾಡ್ಬೋದು. ತುಂಬ ಈಸಿಯಾಗಿ ಮಾಡ್ಕೋಬೋದು. ಇವಾಗ ನಾನು ಬೆಣ್ಣೆ ಕಾಸೋಕ್ಕೆ ಇಟ್ಕೊಳ್ತೀನಿ. ಯಾರೆಲ್ಲ ಈ ರೀತಿ ಬೆಣ್ಣೆ ತಕ್ಕೊಳ್ತೀರಾ ಅಂದ್ಬಿಟ್ಟಿದೆ ಕಮೆಂಟಲ್ಲಿ ತಿಳಿಸಿ. ನೋಡಿ ಎಷ್ಟೊಂದು ಬೆಣ್ಣೆ ಬಂದಿದೆ, ನೋಡ್ತಾ ಇದ್ರೇ ಸಖತ್ತಾಗಿದೆ. ಇವಾಗ ಕಾಸಕ್ಕೆ ಇಟ್ಕೊಳ್ತಾ ಇದ್ದೀನಿ.
ಇದು ಚೆನ್ನಾಗಿ ಲೋ ಫ್ಲೇಮಲ್ಲೇ ಕಾಯೋಕ್ಕೆ ಇಟ್ಕೋಬೇಕು. ಲೋ ಫ್ಲೇಮಲ್ಲಿ ಚೆನ್ನಾಗಿ ಕಾಸ್ಕೊಂಡು ಆಮೇಲೆ ಇದಕ್ಕೆ ನಾವು ಏನು ಬೇಕು ಮೆಂತೆ, ಕಾಳುಮೆಣಸು ಎಲ್ಲ ಹಾಕ್ಕೋಬೇಕು. ನಾನಿಲ್ಲಿ ನೋಡಿ ತುಪ್ಪ ಕಾಸಿದಾಗಿದೆ. ಇಲ್ಲಿ ನಾನು ವೀಳ್ಯದೆಲೆ ಹಾಕಿದ್ದೀನಿ. ನಮಗಿಲ್ಲಿ ಇದ್ರ ಎಲೆ ಸಿಗೋದಿಲ್ಲ, ಅರ್ಶಿಣದ ಎಲೆ, ಅದಕ್ಕೆ ವೀಳ್ಯದೆಲೆ ಹಾಕಿದ್ದೀನಿ. ನೋಡಿ ಕಾಸ್ಕೊಂಡಿದ್ದಾಯಿತು. ಮರಳು ಮರಳಾಗಿ ತುಂಬ ಚೆನ್ನಾಗಿ ಬಂದಿತ್ತು ತುಪ್ಪ, ಘಮ ಘಮ ಅಂತ ಸ್ಮೆಲ್ ಬರ್ತಾಯಿತ್ತು. ನಾನು ನಿಮಗೆ ಒಂದು ಬಾಟಲಲ್ಲಿ ಹಾಕಿ ತೋರಿಸ್ತೀನಿ ನೋಡಿ. ಇಲ್ಲಿ ಒಂದು ಸರಿ ಮಳೆ ಬರೋ ಹಾಗಾಗುತ್ತೆ, ಒಂದು ಸರಿ ಬಿಸಿಲು ಬೀಳುತ್ತೆ. ಯಾವ ರೀತಿ ಇದೆ ಅಂತಲೇ ಹೇಳೋಕ್ಕಾಗಲ್ಲ, ಮಳೆ ಬರೋ ಹಾಗಾಗಿತ್ತು. ನಾನಿಲ್ಲಿ ತುಪ್ಪ ಕಾಸ್ಕೊಂಡೆ. ಎಕ್ಸಾಮ್ ಎಲ್ಲ ಶುರುವಾಗಿದೆ. ನನ್ನ ಮಗ ಎಕ್ಸಾಮು ಬರ್ದು ಬಂದ. ಇವತ್ತಿಂದ ಫಸ್ಟ್ ಎಕ್ಸಾಮು ಲೆವೆನ್ನಿಂದ ಶುರುವಾಗಿದೆ. ನೋಡಿ ನನಗೆ ಇಷ್ಟು ತುಪ್ಪನ ಸಿಕ್ತು. ನೋಡಿ ಒಂದು ಬಾಟಲಲ್ಲಿ ಫುಲ್ ಸಿಕ್ ಆಗಿ ಆಮೇಲೆ ಒಂದು ಚಿಕ್ಕ ಬಾಟಲಲ್ಲಿ ಆಫ್ ಆಗಿದೆ. ಇದು ಅರ್ಧ ಕೆ ಜಿ ಬಾಟಲ್ ಇದು. ಅದನ್ನು ಬಿಟ್ಟು ಆ ಕಡೆ ಸ್ವಲ್ಪ ಬಾಟಲಲ್ಲಿ ನನಗೆ ತುಪ್ಪ ಸಿಕ್ಕಿದೆ. ತುಂಬ ಚೆನ್ನಾಗಿತ್ತು ತುಪ್ಪ ಮಾತ್ರ. ಒಬ್ಬಟ್ಟಿಗೆ ಹಾಕ್ಕೊಟ್ಟೆ ಎಲ್ರಿಗೂ. ಎಲ್ಲರೂ ಹೇಳಿದ್ರು ತುಂಬ ಚೆನ್ನಾಗಿದೆ ತುಪ್ಪ ಅಂದ್ಬಿಟ್ಟಿದೆ ಅಂದರು. ನಾನು ನಿಮಗೆ ತೋರಿಸ್ತೀನಿ ನೋಡಿ. ಆ ಕಲ್ಲರ್ ನೋಡಿ ಎಷ್ಟು ಚೆನ್ನಾಗಿದೆ. ಆ ಕಲ್ಲರ್ ನೋಡ್ತಾ ಇದ್ರೇ ತುಪ್ಪದ ಕಲ್ಲರ್ ಒಂಥರ ತುಂಬ ಚೆನ್ನಾಗೆ ನೋಡಿ ಸಖತ್ತಾಗಿತ್ತು ಸು ತುಪ್ಪ ಮಾತ್ರ. ಇವಾಗ ನಾನಿದು ಕಾಸಿ ತಣ್ಣಗೆ ಮಾಡಿ ಬಾಟಲಲ್ಲಿ ಹಾಕಿ ಎತ್ತಿ ಇಟ್ಕೊಳ್ತೀನಿ. ನಾಳೆ ಹಬ್ಬಕ್ಕೆ ಬೇಕಲ್ಲ ಹೇಗಿದ್ರು ಅಂದ್ಬಿಟ್ಟಿದೆ. ಎಲ್ಲ ತೆಗೆದು ಒಂದು ಕಾಸ್ಬಿಟ್ಟಿದೆ, ತೆಗೆದಿಟ್ಕೊಂಡೆ. ನಾಳೆ ನಮ್ಮನೇಲಿ ಪಿತೃಪಕ್ಷ ಅಂತಾರೆ, ಆಮೇಲೆ ಹಿರಿಯರ ಹಬ್ಬ ಅಂತಲೂ ಕರೀತಾರೆ. ಯಾವ ರೀತಿ ನೀವು ನೀವು ಯಾವ ರೀತಿ ಕರಿತೀರಾ ಅಂತ ನಂಗೆ ಗೊತ್ತಿಲ್ಲ. ನಮ್ಮ ಕಡೆ ಹಿರಿಯರ ಹಬ್ಬ ಅಂತ ಅಂತಾರೆ. ಇವಾಗ ಮಾಳ ಅಂತಲೂ ಹೇಳ್ತಾರೆ. ನಮ್ಮ ಮನೆಯಲ್ಲಿ ಇಲ್ಲಿ ಮಾಳ ಮಾಳ ಅನ್ ಅಂತಾರೆ. ಐದು ದಿನದ್ದು ಮಾಳ. ಒಂದೊಂದು ಮನೆಯಲ್ಲಿ ಒಂದೊಂದು ದಿನದ್ದು ಇರುತ್ತೆ. ಹತ್ತು ದಿನ, ಹನ್ನೆರಡು ದಿನ, ಐದು ದಿನ, ಎರಡು ದಿನ, ನಾಲ್ಕು ದಿನ ಈ ರೀತಿ ಇರುತ್ತೆ. ನಮ್ಮ ಮನೇಲಿ ಐದು ದಿನದ್ದು ಮಾಳ ಶುಕ್ರವಾರ. ಅದಕ್ಕೆ ಸ್ವಲ್ಪ ತರಕಾರಿ ಹೂವು ಎಲ್ಲ ತೊಗೊಬಂದಿದ್ರು. ನಾಳೆ ಹಬ್ಬಕ್ಕೆ ಬೇಕು ಅಂದ್ಬಿಟ್ಟಿದೆ. ತರಕಾರಿ ಹೂವೆಲ್ಲ ತೊಗೊಂಡು ಬಂದಿದ್ದರು. ಇವಾಗ ಹೂವೆಲ್ಲ ನಾನು ತರಕಾರಿ ಎಲ್ಲ ಎತ್ತಿಟ್ಕೊಂಡು ಹೂವನ್ನೆಲ್ಲ ತೆಗೆದಿಟ್ಕೊಳ್ತಾ ಇದ್ದೀನಿ. ಯಾಕೆಂದರೆ ಹಾರ ಮಾಡಬೇಕಾಗಿತ್ತು ಎರಡು, ಅದಕ್ಕೋಸ್ಕರ ಎಲ್ಲ ತೆಗೆದು ಇಟ್ಕೊಂಡೆ. ಇದು ನೆಕ್ಸ್ಟ್ ಡೇ ಶುಕ್ರವಾರದ ಲಾಗು. ಹಬ್ಬ ಇತ್ತಲ್ಲ, ಎಲ್ಲ ಮನೆಯೆಲ್ಲ ಕ್ಲೀನ್ ಮಾಡಿ ನಾನು ಬೇಗ ಸ್ನಾನ ಮುಗಿಸ್ಕೊಂಡು ಬಂದೆ. ಸ್ನಾನ ಮುಗಿಸ್ಕೊಬಂದು ಇಲ್ಲಿ ನಮ್ಮತ್ತೆ ಬೇಳೆ ಹಾಕಿದ್ರು. ನಾನಿಲ್ಲಿ ಬೆಲ್ಲ ಎಲ್ಲ ಕುಟ್ಕೊಟ್ಟೆ. ಅವರು ಬೇಗನೆ ಸ್ನಾನ ಮಾಡ್ಕೊಬಂದು ಬೇಳೆ ಹಾಕಿದ್ರು. ನನ್ನ ಮಗನ ಸ್ಕೂಲ್ ಬೇರೆ ಎಕ್ಸಾಮ್ ಬೇರೆ ಇತ್ತಲ್ವ, ಅವನಿಗೆ ಬೇರೆ ರೆಡಿ ಮಾಡಿ ಕಳಿಸ್ಬೇಕಾಗಿತ್ತು.
ಅವ್ನಿಗೆ ಬೆಳಗ್ಗೆ ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು ಹೋಗು ಅಂದರೆ ಬೇಡ ಅಂದ. ಅದಕ್ಕೋಸ್ಕರ ಸ್ವಲ್ಪ ಡ್ರೈ ಫ್ರೂಟ್ಸು ಹಾಲು ಕೊಟ್ಟಿದ್ದೀನಿ. ಲೆವೆನ್ ಓ ಕ್ಲಾಕ್ ಲೆವೆನ್ ತರ್ಟಿಗೆಲ್ಲ ಬಂದುಬಿಡ್ತಾನೆ, ಬಂದು ನಾಷ್ಟ ಮಾಡ್ತೀನಿ, ನಂಗೆ ಇವಾಗ ಬೇಡ ಅಂದ. ಸರಿ ಆಯಿತು, ಹಾಲು ಡ್ರೈ ಫ್ರೂಟ್ಸು ಕುಡ್ಕೊಂಡು ಹೋಗು ಅಂದ್ಬಿಟ್ಟಿದ್ದೆ, ಕೊಟ್ಟೆ. ಅವನಿಗೆ ಕಳಿಸ್ಕೊಂಡು ನಾನು ಬೇಗ ಪೂಜೆ ಮಾಡಿದೆ. ಪೂಜೆ ಅಂದರೆ ದೇವ್ರು ತೊಳೆದು ಅರ್ಶಿನ ಕುಂಕುಮ ಎಲ್ಲ ಇಟ್ಟು ಒಂದು ದೀಪ ಹಚ್ಕೊಂಡು ಹೂವು ಹೂವಿಟ್ಟು ಅಡಿಕೆ ಎಲೆ ಬಾಳೆಹಣ್ಣು ಅಷ್ಟೇ ಇಟ್ಟು ದೇವ್ರ ಪೂಜೆ ಮಾಡ್ಕೊತೀವಿ. ಇವತ್ತು ದೇವ್ರಿಗೇನು ನಾವು ನೈವೇದ್ಯ ಏನು ಮಾಡಿರೋ ಅಡುಗೆ ದೇವ್ರಿಗೇನು ನೈವೇದ್ಯ ಮಾಡೋದಿಲ್ಲ ನಾವಿವತ್ತು, ಬರೀ ಹಿರಿಯರಿಗಷ್ಟೇ ನೈವೇದ್ಯ ಮಾಡೋದಿರುತ್ತೆ. ನಾನು ಅದಕ್ಕೋಸ್ಕರ ಇಲ್ಲಿ ಸಿಂಪಲ್ಲಾಗಿ ಬೇಗನೆ ಪೂಜೆ ಮಾಡಿಕೊಂಡೆ. ಕಳಸ ಏನೂ ತೆಗ್ದಿಲ್ಲ, ಯಾಕಂದರೆ ಕಳಸ ಇಡೋದು ಬೇಡ ಇವತ್ತು, ಬರೀ ದೇವರಷ್ಟೇ ತೆಗೆದು ತೊಳೆದು ಪೂಜೆ ಮಾಡು ಅಂದರು ನಮ್ಮತ್ತೆ. ಸರಿ ಆಯಿತು ಅಂದ್ಬಿಟ್ಟಿದ್ದೆ ನಾನು. ಬೇಗ ದೇವರೆಲ್ಲ ತೆಗೆದು ತೊಳೆದು ಇಟ್ಟು ಪೂಜೆ ಮಾಡಿ ಬರೋಷ್ಟರಲ್ಲಿ eight thirty nine o'clock ಆಗಿತ್ತು. ಬಂದು ಉಪ್ಪಿಟ್ಟು ಮಾಡಿ ಎಲ್ರಿಗೂ ನಾಷ್ಟ ಕೊಟ್ಟೆ. ಉಪ್ಪಿಟ್ಟು ಮಾಡಿಕೊಟ್ಟು ಎಲ್ಲರೂ ನಾಷ್ಟ ಮಾಡಿಕೊಂಡು, ನಮ್ಮನೆಯಲ್ಲಿ ಅಂದರೆ ನಮ್ಮ ಮಾವರು ಮೂರು ಜನ ಇದ್ದಾರೆ ಅಣ್ಣ ತಮ್ಮಂದಿರು. ಅವರು ದೊಡ್ಡವರು ನಮ್ಮನೆ ಪಕ್ಕದಲ್ಲೇ ಇದ್ದಾರೆ. ಅವರು ಬ್ರಾಹ್ಮಣರಿಗೆ ಕರೆಸಿ ಎಲ್ಲ ಪೂಜೆ ಮಾಡ್ತಾರೆ. ನಾವು ಇಲ್ಲಿ ಮನೆಯಲ್ಲಿ ನಮ್ಮ ಮಾವರ ಅಪ್ಪ ಅಮ್ಮನ ಫೋಟೋ ಇದೆ, ಅದನ್ನ ಇಟ್ಟುಬಿಟ್ಟಿದೆ. ಅದ್ರ ಮುಂದೆ ಸುಮ್ಮನೆ ಅಡುಗೆ ಮಾಡಿರ್ತೀವಲ್ಲ, ಒಂದು ನೈವೇದ್ಯ ಮಾಡಿ ಎಡೆ ಹಾಕಿಬಿಟ್ಟಿದೆ, ಪೂಜೆ ಮಾಡ್ತೀವಿ ಅಷ್ಟೇ. ನಮ್ಮ ಮನೇಲಿ ನಾವು ಒಂದು ಸ್ವಲ್ಪ ಬೇಳೆ ಹಾಕಿಬಿಟ್ಟಿದೆ, ಅಡುಗೆ ಮಾಡ್ಕೊತೀವಿ ಹಬ್ಬದ ಅಡುಗೆ. ಇಲ್ಲಿ ಉಲ್ಪ ಕೊಡೋದು ಅಂತ ಅಂತಾರೆ ನಮ್ಮ ಕಡೆ. ನಾವು ಏನು ಅಡುಗೆ ಮಾಡ್ತೀವಿ ಎಲ್ಲದನ್ನು ಕೊಡಬೇಕು ಬ್ರಾಹ್ಮಣರಿಗೆ. ಅವ್ರ ಮನೇಲಿ ಬ್ರಾಹ್ಮಣರು ಬಂದಿದ್ರಲ್ಲ, ಸೊ ಅದಕ್ಕೋಸ್ಕರ ಅಲ್ಲಿಗೆ ತರಕಾರಿಗಳು, ಬೇಳೆ, ಅಕ್ಕಿ, ಮೈದಾ ಹಿಟ್ಟು, ಬೆಲ್ಲ, ಕಡಲೆಬೇಳೆ, ರವೆ ಇಷ್ಟು ಎಲ್ಲ ತೊಗೊಂಡು ಹೋಗಿ ಕೊಟ್ಟು ನಾವು ಪೂಜೆ ಮುಗಿಸ್ಕೊಂಬರ್ತೀವಿ. ಎಲ್ಲ ಪ್ಯಾಕ್ ಮಾಡಿಕೊಡಮ್ಮ ಅಂದರು ನಮ್ಮತ್ತೆ. ಸರಿ ಆಯಿತು ಅಂದ್ಬಿಟ್ಟಿದೆ. ತರಕಾರಿ, ಬೇಳೆಗಳು, ಬೆಲ್ಲ, ಹಿಟ್ಟು ಎಲ್ಲದನ್ನು ನಾನು ಇವಾಗ ಪ್ಯಾಕ್ ಮಾಡಿ ಅವ್ರಿಗೆ ಕೊಟ್ಟು ಕಳಿಸ್ತೀನಿ. ಅವರು ತಗೊಂಡೋಗಿ ಅವ್ರ ಮನೇಲೆ ಕೊಟ್ಟು ದಕ್ಷಿಣೆ ಕೊಟ್ಟು ನಮಸ್ಕಾರ ಮಾಡಿ ಬರ್ತಾರೆ. ಬಂದಮೇಲೆ ಇಲ್ಲಿ ಮನೇಲಿ ಪೂಜೆ ಮಾಡ್ತಾರೆ. ನಾನು ಅಷ್ಟರೊಳಗೆ ಅವರಿಗೆ ಪ್ಯಾಕ್ ಮಾಡಿ ಎಲ್ಲ ಕೊಟ್ಟೆ. ಕೊಟ್ಟು ನಾನು ಮನೇಲಿ ಅಷ್ಟರೊಳಗೆ ಪೂಜೆ ಸಾರಿ ಅಡುಗೆ ಮಾಡ್ಕೊಂಬಿಡೋಣ ಬೇಗ ಅಂದ್ಬಿಟ್ಟಿದೆ. ನಾನಿಲ್ಲಿ ಅವರಿಗೆಲ್ಲ ಪ್ಯಾಕ್ ಮಾಡಿಕೊಟ್ಟು ಕಳಿಸಿ ನಾನು ಅಡುಗೆಗೆ ಅಡುಗೆ ಮಾಡೋಕ್ಕೆ ನಿಂತ್ಕೊಳ್ತೀನಿ. ನಮ್ಮತ್ತೆ ಸಾಂಬಾರು ಒಂದು ಮಾಡಿದರು, ಬೇಳೆ ಒಂದು ಬೇಯಿಸಿಟ್ಟಿದ್ರು ಅಷ್ಟೇ. ನಾನಿನ್ನು ಪೂಜೆ ಮಾಡಿ ಬಂದು ಹಿಟ್ಟೆಲ್ಲ ಕಲಸಿ ಎರಡು ಥರ ಪಲ್ಯ, ಮೂರು ಥರ ಪಲ್ಯ ಮಾಡಿದ್ದೆ, ಕೋಸಂಬರಿ ಮಾಡಿದ್ದೆ, ವಡೆ ಮಾಡಿದ್ದೆ, ಅನ್ನ, ಸಾಂಬಾರು, ಪೂರಿ ಇಷ್ಟು ಮಾಡಿದ್ದೆ ಅಷ್ಟೇ. ಸರಿ ಆಯಿತು ಅಂದ್ಬಿಟ್ಟಿದ್ದೆ. ಅವರೆಲ್ಲ ತೊಗೊಂಡು ಹೋದರು. ನಾನು ನಾನು ಅಡುಗೆ ಮಾಡೋ ವೀಡಿಯೋ ಸ್ವಲ್ಪ ವಿಡಿಯೋ ಮಾಡ್ಕೊಂಡಿದ್ದೆ. ಅದೇನಾಗಿತ್ತು ಮೊಬೈಲು ಆವಾಗ ಗೊತ್ತಿಲ್ಲ. ಅರ್ಜೆಂಟಲ್ಲಿ ಅಡುಗೆ ಬೇರೆ ಮಾಡ್ಕೋಬೇಕಾಗಿತ್ತು, ಮತ್ತು ಮೊಬೈಲ್ ಕೂಡ ಏನಾಗಿತ್ತು ಅಂತ ನನಗೆ ಗೊತ್ತಾಗಲಿಲ್ಲ. ಅದು ಸ್ಟಾಪ್ ಆಗಿಬಿಟ್ಟಿತ್ತು. ವಿಡಿಯೋ ಆಗ್ತಾ ಇರೋದು ನನಗೆ ಗೊತ್ತಿತ್ತು, ಆದರೆ ಅದು ಆಮೇಲೆ ತೆಗೆದು ನೋಡಿದರೆ ಈ ರೀತಿ ಸ್ಟಾಪಲ್ಲಿತ್ತು. ಸೊ ಅದಕ್ಕೋಸ್ಕರ ಸರಿ ಆಯಿತು, ಏನು ಮಾಡೋಕ್ಕಾಗಲ್ಲ ಅಂದ್ಬಿಟ್ಟಿದೆ. ಇವಾಗ ನಾನು ಮಾಡಿರೋ ಅಡುಗೆ ಎಲ್ಲ ನಿಮಗೆ ತೋರಿಸ್ತಾ ಇದ್ದೀನಿ. ಅಂದರೆ ಎಲ್ಲ ಫುಲ್ ತೋರಿಸಿಲ್ಲ, ನನಗೆ ಗೊತ್ತೇ ಆಗಿಲ್ಲ ಅದು ವಿಡಿಯೋ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ನಾನು ಅಲ್ಲಿವರೆಗೂ ವಿಡಿಯೋನೇ ಆಗಿದ್ದಿಲ್ಲ. ಸರಿ ಆಯಿತು ಅಂದ್ಬಿಟ್ಟಿದೆ. ಸ್ವಲ್ಪ ಸ್ವಲ್ಪ ವಿಡಿಯೋ ಮಾಡ್ಕೊಂಡಿದ್ದೆ. ಸರಿ, ಅಡುಗೆ ಎಲ್ಲ ಮಾಡಿಕೊಂಡು ಪಲ್ಯಗಳು, ಅನ್ನ, ಸಾಂಬಾರು ಎಲ್ಲ ಮಾಡಿಕೊಂಡು ಇವಾಗ ಒಬ್ಬಟ್ಟು ಮಾಡೋಣ. ಪಾತ್ರೆ ಎಲ್ಲ ತೊಳೆದು ಕಿಚನು ಎಲ್ಲ ಸ್ವಲ್ಪ ಕ್ಲೀನ್ ಮಾಡಿ ಒಬ್ಬಟ್ಟು ಮಾಡ್ಕೊಂಬಿಡೋಣ ಅವ್ರು ಬರೋಷ್ಟರಲ್ಲಿ ಅಂದ್ಬಿಟ್ಟಿದೆ. ಬೇಗ ಒಬ್ಬಟ್ಟು ಮಾಡಿಕೊಂಡೆ. ಅಷ್ಟರಲ್ಲಿ ಅವರಲ್ಲಿ ಪೂಜೆ ಮುಗಿಸ್ಕೊಂಡು ಬಂದರು ನಮ್ಮ ಮಾವರು, ನಮ್ಮ ನಾದಿನಿಯರು, ಆಮೇಲೆ ನಮ್ಮ ಅತ್ತೆ, ಅಣ್ಣ ಬಂದಿದ್ದರು. ಇಷ್ಟು ಜನ ನಾವಿಲ್ಲಿ ಮನೆಯಲ್ಲಿ ಇವರ ನಮ್ಮ ಮಾವನವರ ಅಪ್ಪ ಅಮ್ಮ ಫೋಟೋ ಇಟ್ಟು ಈ ರೀತಿ ಎಡೆ ಹಾಕ್ಬಿಟ್ಟಿದೆ, ಪೂಜೆ ಮಾಡಿಬಿಟ್ಟಿದೆ. ಇವಾಗ ಊಟಕ್ಕೆ ಎಲ್ರಿಗೂ ಊಟಕ್ಕೆ ಬಡಿಸ್ತೀನಿ ನೋಡಿ. ಈ ರೀತಿ ಎಡೆ ಹಾಕಿ ನಾವು ಈ ರೀತಿ ಪೂಜೆ ಮಾಡ್ಕೊಳ್ತೀವಿ. ಈ ಎಡೆನ ತಗೊಂಡೋಗಿ ಮನೆ ಮೇಲೆ ಇಡ್ತಾರೆ, ಇದು ಯಾರೂ ಊಟ ಮಾಡೋದಿಲ್ಲ. ಇವಾಗ ಪೂಜೆ ಎಲ್ಲ ಮಾಡಿದ್ದು ಮಾಡಿ ಎಲ್ರಿಗೂ ಊಟಕ್ಕೆ ಕೊಟ್ಟೆ, ಎಲ್ಲರೂ ಊಟ ಮಾಡಿಕೊಂಡು ಹೋದರು. ಸರಿ ಆಯಿತು ಅಂದ್ಬಿಟ್ಟಿದೆ. ನಾನು ಊಟ ಮಾಡೋಣ ಅಂದ್ಬಿಟ್ಟಿದ್ದೆ. ಎಲ್ಲ ಬಡಿಸ್ಕೊಂಡಿದ್ದೀನಿ, ನೀವು ನೋಡ್ಬೋದು. ವಡೆ, ಒಬ್ಬಟ್ಟು, ಪೂರಿ, ಹಾಗಲಕಾಯಿ ಪಲ್ಯ, ಬದನೆಕಾಯಿ ಪಲ್ಯ, ಕೋಸಂಬರಿ, ಸಾಂಬಾರು, ಆಮೇಲೆ ಆ ಕಡೆ ಒಂದು ಎಲ್ಲ ಥರದ ತರಕಾರಿ ಹಾಕಿ ಒಂದು ಹುಳಿ ಮಾಡ್ಕೊಂಡಿದ್ದೆ. ಆ ತರಕಾರಿ ಇನ್ನು ಬೆಂಡೆಕಾಯಿ ಪಲ್ಯ, ಅವರೆ ಅವರೆಕಾಳು ಪಲ್ಯ ಮಾಡ್ಕೋಬೇಕಾಗಿತ್ತು. ಸರಿ ಇಷ್ಟೇ ಸಾಕು, ತರಕಾರಿ ಇದ್ದರೆ ನಾಳೆ ಪಲ್ಯ ಮಾಡ್ಕೋಬೋದು, ಮಿಕ್ಕಿದ್ರೆ ಮತ್ತೆ ಯಾರೂ ತಿನ್ನೋದಿಲ್ಲ, ಎಲ್ಲ ತೊಗೊಂಡೋಗಿ ಬಿಸಾಕಬೇಕಲ್ಲ ಅಂದ್ಬಿಟ್ಟಿದೆ. ಸಾಕು ಅಂದ್ಬಿಟ್ಟಿದೆ, ಇಷ್ಟೇ ಪಲ್ಯ ಮಾಡಿಕೊಂಡೆ ನಾನು. ಇವಾಗ ಊಟ ನಂದು ಊಟ ಮುಗೀತು. ಇವಾಗ ಕಿಚನ್ ಎಲ್ಲ ತೋರಿಸ್ತಾ ಇದ್ದೀನಿ. ಎಲ್ಲ ಕ್ಲೀ ಸ್ವಲ್ಪ ಒಬ್ಬಟ್ಟು ಮಾಡೋದಿತ್ತು, ಮಾಡಿಟ್ಟು ನಾನು ಕಿಚನ್ ಎಲ್ಲ ಕ್ಲೀನ್ ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ ಒಬ್ಬಟ್ಟು. ಇವಾಗ ಮತ್ತೆ ಆರು ಗಂಟೆ ಒಳಗಡೆ ಅದು ಪೂಜೆ ಮಾಡಿದ್ವಲ್ಲ ಅದನ್ನೆಲ್ಲ ಇಳಿಸ್ಬೇಕು ಅಂತ ಅಂದರು. ಸರಿ ಆಯಿತು ಅಂದ್ಬಿಟ್ಟಿದೆ. ನಾನು ಇವಾಗ ಪೂಜೆ ಮಾಡಿದ್ವಲ್ಲ ಅದನ್ನೆಲ್ಲ ತೆಗಿಬೇಕಾಗಿತ್ತು. ಇವಾಗ ತೆಗಿಯೋಣ ಅಂದ್ಬಿಟ್ಟಿದೆ, ನಿಮಗೆ ತೋರಿಸ್ತಾ ಇದ್ದೀನಿ. ಒಂದು ಚೊಂಬಲ್ಲಿ ನೀರು ಹಾಕಿ, ತುಳಸಿ ಹಾಕಿ, ಕೆಳಗಡೆ ಸ್ವಲ್ಪ ಅಕ್ಕಿ ಹಾಕಿ, ಅದ್ರ ಮೇಲ್ಗಡೆ ಚೊಂಬಿಟ್ಟು ದೀಪ ಹಚ್ಚಿ ಪೂಜೆ ಮಾಡೋದು ಇಷ್ಟೇ. ದೇವರಿಗೆ ಸಾರಿ ಹಿರಿಯರು ಏನಿರ್ತಾರೆ ಅವರಿಗೆ ಒಂದು ಹೂವಿನ ಹಾರ ಹಾಕಿ ಪೂಜೆ ಮಾಡ್ತೀವಿ. ಇಷ್ಟೇ ನಾವು ಪೂಜೆ ಮಾಡೋದು, ಮತ್ತು ಬೇರೆ ಏನೂ ಮಾಡಲ್ಲ. ಸಂಜೆ ದೇವ್ರ ಮುಂದೆ ದೀಪ ಹಚ್ಚಿ ನಾನು ಎಲ್ಲ ತೆಗೆದ್ಬಿಟ್ಟೆ. ಐದೂವರೆಗೆಲ್ಲ ಪೂಜೆ ಮಾಡಿದ್ದೆಲ್ಲ ತೆಗೆದೆ. ನಾವಲ್ಲಿ ಮನೆ ಮೇಲೆ ಇಟ್ಟಿದ್ದೀವಿ ನೋಡಿ, ನಿಮಗೆ ಕಾಣಿಸ್ತಾ ಇದೆಯೋ ಇಲ್ಲೋ ಗೊತ್ತಿಲ್ಲ. ಮನೆ ಮೇಲೆ ಅಲ್ಲಿ ಇಟ್ಟಿರೋದನ್ನು ನಿಮಗೆ ತೋ ತೋರಿಸ್ತಾ ಇದ್ದೀನಿ.
ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಒಂದು ಲೈಕ್ ಕೊಡಿ. ಇವತ್ತಿನ ವಿಡಿಯೋ ಹೇಗಿತ್ತು ಅಂದ್ಬಿಟ್ಟಿದೆ ಕಮೆಂಟಲ್ಲಿ ತಿಳಿಸಿ. ಇದನ್ನು ಪಕ್ಕದಲ್ಲಿ ಸೈಟ್ ಇತ್ತಲ್ಲ, ಅಲ್ಲಿ ಶೆಡ್ ಹಾಕಿದ್ವಿ, ಅಲ್ಲಿ ಮೇಲ್ಗಡೆ ತೊಗೊಂಡೋಗಿ ಇಟ್ಟಿದ್ದಾರೆ. ಇದು ನಾವ್ಯಾರೂ ಊಟ ಮಾಡೋದಿಲ್ಲ, ಹಸುಗೂ ಕೂಡ ಕೊಡಬಾರ್ದು ಅಂತಾರೆ. ಅದಕ್ಕೋಸ್ಕರ ಪಕ್ಷಿಗಳು ಬಂದರೆ ತಿಂತವೆ ಅಂದ್ಬಿಟ್ಟಿದೆ ನಾನು ನಾವು ಅಲ್ಲಿಟ್ಟಿದ್ವಿ. ಇಲ್ಲಿ ಸಂಜೆ ಟೀ ಜೊತೆ ವಡೆ, ಕಡಲೆಬೇಳೆ ವಡೆ, ಟೀ ಮಾಡ್ಕೊಂಡಿದ್ವಿ. ಯಾರ ಮನೇಲೆಲ್ಲ ಪಿತೃಪಕ್ಷ ಹಬ್ಬ ಮಾ ಈ ರೀತಿ ಮಾಡಿದ್ರಿ, ಮಾಳ ಯಾರ ಮನೇಲೆಲ್ಲ ಮಾಡಿದ್ರಿ ಅಂದ್ಬಿಟ್ಟಿದ್ದು ಕಮೆಂಟಲ್ಲಿ ತಿಳಿಸಿ. ನಮ್ಮ ಮನೆಯಲ್ಲಿ ಇಷ್ಟ ಆಗಿತ್ತು ಹಬ್ಬ, ಮಾಳ ಎಷ್ಟು ಹಬ್ಬ ಮಾಡಿದ್ವಿ ನಾವು, ನಮ್ಮ ಮನೇಲಿ ಇಷ್ಟ ಆಗಿತ್ತು ಹಬ್ಬ. ಯಾರ ಮನೇಲೆಲ್ಲ ಹೇಗೆ ಮಾಡಿದ್ರಿ ಅಂದ್ಬಿಟ್ಟಿದೆ ಕಮೆಂಟಲ್ಲಿ ತಿಳಿಸಿ. ಓಕೆ, ಸಿಗ್ತೀನಿ ನೆಕ್ಸ್ಟ್ ವ್ಲಾಗಲ್ಲಿ. Take care, bye bye.